ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿರಿ ಸರ್.
ಸರ್, ಒಂದು ಈಕೋ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೆರಡು ರೀ.
ಹನ್ನೆರಡು.
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಫೈವ್ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದ ಹದಿನೈದು ಸಾವಿರ ಕಿಲೋಮೀಟ್ರ್ ಐತೆ ರೀ. ಮೊದ್ಲೇಕಿಂದ ಮೀಟ್ರ್ ಜಾಮ್ ಆಗಿತ್ತು ಸರ್ ಅದು.
ಹ್ಞೂ.
ಹೊಸ ಮೀಟ್ರ್ ಹಾಕಿಂದ ಹದಿನೈದು ಸಾವಿರ ಕಿಲೋಮೀಟ್ರ್ ಓಡೈತೆ ಸರ್.
ಟೈರ್ ಕಂಡೀಷನ್?
ಹಾಂ, ಟೈರ್ ಕಂಡೀಷನ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ರೀ, ಎಲ್ಲ ಕ್ಲಿಯರ್ ಐತೆ ಸರ್.
ಎಲ್ಲ ಕ್ಲಿಯರ್ ಆಗೈತೆ?
ಹಾಂ, ಎಲ್ಲ ಕ್ಲಿಯರ್ ಐತೆ ಸರ್.
ಲೋನ್ ಯಾವುದಿಲ್ಲ?
ಇಲ್ಲ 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 ಸರ್, ಏನಿಲ್ಲ ರೀ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಹಾಂ, seven seater sir.
Seven seater ಗಾಡಿನಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹನ್ನೆರಡು ಸರ್, ಹನ್ನೆರಡನೇ ತಿಂಗಳ ಮಟ್ಟ ಇನ್ಸುರೇಷನ್ ಐತ್ರಿ.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೇಳು ಮಟ್ಟ ಪಾಸಿಂಗ್ ಐತಿ.
ಎರಡು ಸಾವಿರದ ಹನ್ನೆರಡಾ?
ಹಾಂ, ಎರಡು ಸಾವಿರದ ಹನ್ನೆರಡು ರೀ.
ಹನ್ನೆರಡು ಮಾಡಲು.
ಹಾಂ ಸರ್.
ಗಾಡಿದು ಫೀಚರ್ಸು ಒಳಗಡೆ ಏನು ಬರುತ್ತೆ?
ಮಾಮೂಲಿ ಟೇಪ್ ಐತೆ ಸರ್.
ಹ್ಞೂ.
ಸೀಟ್ ಕುಷನ್ ಆಗೈತೆ, ಎಲ್ಲ ಗಾಡಿ ಕಂಪ್ನಿ ಪೇಂಟ್ ಮ್ಯಾಗ ಐತೆ ಸರ್ ಗಾಡಿ ಎಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗು ಗಾಡಿಗೆ?
ಹಾಂ, ನಮ್ಮ ಬಂಪರ್ ಒಂದು ಹಾಕೈತೆ ಸರ್, ಮ್ಯಾಗ ಕ್ಯಾರಿಯರ್ ಒಂದು ಹಾಕೈತೆ.
ಕ್ಯಾರಿಯರು, ಬಂಪರು?
ಹಾಂ ಸರ್.
ಡೋರ್ ವೈಸರು ಎಲ್ಲ ಹಾಕ್ಸಿದ್ರ?
ಹಾಂ, ಡೋರ್ ವೈಸರ್ ಹಾಕೈತೆ ಸರ್. ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗಾಡಿ ಹುಬ್ಳಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್, ಒಂದು ಹಳ್ಳಿ ಅಂತ ಹೇಳ್ರಿ ಸರ್, ತಿರ್ಲಾಪುರ.
ಹುಬ್ಳಿಯಿಂದ ಐದು ಕಿಲೋಮೀಟರ್ ಆಗುತ್ತಾ?
ಇಪ್ಪತ್ತೈದು ಕಿಲೋಮೀಟ್ರ್ ಹುಬ್ಳಿಯಿಂದ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹುಬ್ಳಿಯಿಂದ ಇಪ್ಪತ್ತೈದು ರೀ, ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತೇನೆ ರೀ, ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ.
ಎಷ್ಟು, ಎರಡೂವರೆನಾ?
ಹಾಂ, ಎರಡು ಇಪ್ಪತ್ತು, ಎರಡು ಐವತ್ತೆರಡು ಸರ್.
ಎರಡು ಐವತ್ತು ಹೇಳ್ತಾ ಇದ್ದೀರಾ?
ಹಾಂ ಸರ್.
ಯಾವ ಗಾಡಿನ?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಲೋ.
ಪ್ರೋ ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹಲೋ, ಅದು ಒಂದು ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ರೀ.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು sir, okay okay.
Thank you.
ಆಯ್ತು, thanks sir.